ಅಯ್ಯೋ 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 ಅಮ್ಮ, ಅಯ್ಯಯ್ಯೋ, ಇನ್ನೊಂದು ಎರಡು ತಿಂಗಳ ಬದುಕ್ತಾರೆ ಅಂತ ತಿಳ್ಕೊಂಡೆ, ಇಷ್ಟು ಬೇಗ ಹೋಗಬಿಟ್ರಲ್ಲ. ಭಾರಿ ಒಳ್ಳೆಯವರಾಗಿದ್ರು. ನಾನಂತೂ ಆಗುದಿಲ್ಲ ಬಾಬಾ. ಅಯ್ಯಯ್ಯೋ ಅಮ್ಮ, ಒಂದು ಸಾರಿ ಮಾತಾಡಿ ಅಮ್ಮ.
ಏ ಬಾಯ್.
ಮಹಾರಾಣಿಯವರಿಗೆ ನಾನು ನೋಡ್ಕೊಳ್ತೇನೆ, ನೀವು ಆ ಕಡೆ ಆ ಕಡೆ ಆ ಕಡೆ ಆ ಕಡೆ
ಯಾವ್ದೆಲ್ಲ
ಮಹಾರಾಣಿಯರಿಗೆ ಅವನಿಗೆಲ್ಲ
ಹಾ ಆ ಕಡೆ.
ಎಂತ ಆಯ್ತೇನೋ ಮರೆತು.
ಹಾ ಎಂತ ಕಾಂಬ
ಹಾ ಹಾ ಅಂತ ಏನೋ ಹಾ
ಮಧ್ಯರಾತ್ರಿ ಮಾರ ಎಲ್ಲ ಹೋಗುದು ಈಗ. ಯಾರು ಎಲ್ಲ ಮಲಗಿರ್ತಾರೆ, ಎಬ್ಸ್ಲಿಕ್ಕೆ ಕಷ್ಟ ಮಾರ. ಅಲ್ಲಿ ಕಳಿಸಿ ಕೊಡೋದು
ಎಂತ ಶಬ್ದ ಮತ್ತೆ ಮಾರ.
ಎಂತ ಯಾಕೆ ಕಟ್ಟಾಗತ್ತ?
ಏನಾಯ್ತು ಸ್ವಾಮಿ? ಹೇಳ್ತೇನೆ ಹೇಳಿ, ಏನಾಯ್ತು?
ಅವಂತಾಯ್ತಾ
ಮಹಾರಾಣಿಯವರಿಗೆ ಹೃದಯಾಘಾತ ಆಯ್ತು.
ಮಹಾರಾಣಿಯವರಿಗೆ?
ಅಯ್ಯೋ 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 ಅಮ್ಮ, ಅಯ್ಯಯ್ಯೋ, ಇನ್ನೊಂದು ಎರಡು ತಿಂಗಳ ಬದುಕ್ತಾರೆ ಅಂತ ತಿಳ್ಕೊಂಡೆ, ಇಷ್ಟು ಬೇಗ ಹೋಗಬಿಟ್ರಲ್ಲ. ಭಾರಿ ಒಳ್ಳೆಯವರಾಗಿದ್ರು. ಇನ್ನು ಯಾರಿಗೆ ಅಮ್ಮ ಅಂತ ಕರೆದು? ಅಯ್ಯಯ್ಯೋ, ನಮ್ಮನ್ನು ಕೈ ಬಿಟ್ಟು ಹೋದ್ರ ಅಮ್ಮ. ಮೌನಾಚರಣೆ.
ಕಾಲ, ಪಾತ್ರ, ಸನ್ನಿವೇಶ, ಸಂದರ್ಭ ಏನಾದರೂ ಉಂಟ ನಿನಗೆ? ಒಟ್ಟು ಬೊಬ್ಬೆ ಹಾಕ್ತಿದ್ದೆ. ವಿನೋದ ಮಾಡ್ಲಿಕ್ಕೆ ಒಂದು ಸಮಯ ಅಂತ ಉಂಟ? ಒಟ್ರಾಸಿ ಅಲ್ಲ ಭಾಷೆ ಅಂತ ಪದವ.
ತಿಳುವಳಿಕೆ ಉಂಟು ನಿನಗೆ.
ಎಂತ ಸತ್ತ ಸತ್ತೋದ್ರ ಅವರು? ಇಲ್ಲಲ್ಲ, ಹೇಳಿದ್ದೇನು
ಅವ್ರು ಹೇಳಿದ್ದನ್ನು ಸರಿ ಕೇಳ್ಕೊಂಡಾರು ಸಾಯ.
ಹೇಳಿ ಸ್ವಾಮಿ.
ಮಹಾರಾಣಿಯವರಿಗೆ ಹೃದಯಾಘಾತ ಒಮ್ಮೆ.
ಹಾ, ಎಷ್ಟು ಬಾರಿ ಆಯ್ತು? ಏನು ತೊಂದರೆ ಇಲ್ಲ, ಎರಡು ಬಾರಿ ಉಂಟು.
ಕಾಲ, ಪಾತ್ರ, ಸಮಯ, ಸಂದರ್ಭ ಯಾವ್ದಾದ್ರೂ ಉಂಟಾ ತಮಾಷೆ ಮಾಡ್ಲಿಕ್ಕೆ?
ಇಲ್ಲ, ತಮಾಷೆ ಮಾಡಲ್ಲ ನಾನು.
ತರಪ್ಪು ಮೇಲೆ ಈಗ
ಯಾಕೋ
ಏನ್ ಮಾಡ್ಬೇಕು ಸ್ವಾಮಿ?
ಏನು ಮಾಡ್ಬೇಕು ಹೇಳು?
ಇನ್ನೇನ್ ಮಾಡ್ಬೇಕು?
ಏನ್ ಮಾಡ್ಬೇಕು ಹೇಳಿ?
ಮಹಾರಾಣಿಯ ಮನಸ್ಸಿಗೆ ನೋವಾಗುವಂತ ಮಾತನಾಡಬೇಡಿ.
ಇಲ್ಲ ಇಲ್ಲ ಅಮ್ಮ, ಇಲ್ಲ.
ನಾನಾಡೋದಿಲ್ಲ. ಅಯ್ಯೋ, ನಾನಂತೂ ಆಗುದಿಲ್ಲ ಬಾಬಾ. ಅಯ್ಯಯ್ಯೋ ಅಮ್ಮ, ಒಂದು ಸಾರಿ ಮಾತಾಡಿ ಅಮ್ಮ.
ಏ ಬಾಯ್.
ಎದ್ದೇಳಮ್ಮ.
ನೀ ಇಲ್ಲೇ ಇದ್ದೀಯಲ್ಲ, ಏನಾಯ್ತಮ್ಮ?
ಅಮ್ಮ.
ಇವಳು ಮುಖ ನೋಡಿದ್ರೆ ನಂಗೆ ಏನ್ ಆಗ್ತದೋ ಗೊತ್ತಿಲ್ಲ.
ಆ.
ಅವಳನ್ನ ಇಲ್ಲಿಂದ ಹೊರ ಹಾಕಿ. ಇಲ್ಲ,
ಏ, ಹೋಗಾಚೆ.
ಹೋಗುದಿಲ್ಲ.
ಹೋಗು.